ಇಲ್ಲ ಅಂತೀನಿ. ನಿನಗ ಕೊಡ್ತಕ್ಕಂಥ ಎಣ್ಣೆ ಭಾರಿ ಐತಿ ನನ್ನ ಹತ್ರ. ನನ್ನ ಎಣ್ಣೆ ಒಂದು ಸಾರಿ ನಿನ್ನ ಹೊಲ್ದಾಗ ಸಿಂಪಡಿಸ್ಕೊಂಡ್ ಅಂತ ಇಟ್ಕೋ, ಸಣ್ಣ ಬೆಳೆದಿರ್ತಾವಲ್ಲ ಈಟೀಟೆ
ಬಾಯಿ ಸಿಡಿಸಿರ. ಏನು ಏನದು?
ಕರಿಕಿ, ಮತ್ ಸ್ವಲ್ಪ ದಿನಗಳ ಬಿಟ್ಟ ಮೇಲೆ ಸ್ವಲ್ಪ ದೊಡ್ಡ ಬೆಳೆದಿರ್ತಾವಲ್ಲ ಜೇಕ್, ಮತ್ತ ಒಳಗ ಹುಳುಗಳು ಇರ್ತಾವಲ್ಲ ಹುಳುಗಳು, ಅವೆಲ್ಲ ಸರ್ವನಾಶ ಆಗೋಗ್ತಾವ ನೋಡು.
ಹಾ, ಎಷ್ಟು ಎಷ್ಟೊತ್ತು? ಹಾ, ಏನು? ಹಾ, ಒಳಗ ಹಾ,
ಕೊಡ ಅಂದ್ರ ಕೊಟ್ಬಿಟ್ಟು ನೋಡು.
ಹೊಲ್ದಾಗ ಅಡ್ಡಾಡಿದ ಅನುಭವ ಭಾಳ ಐತಿ ನಿನಗ. ಹಾ, ಬೇಡ ಮಾವ, ನೋಡು, ನಮ್ಮ ಹೊಲ್ದಾಗ ಯಾವ ಜೇಕು ಬೆಳೆದಿಲ್ಲ, ಇಟ್ಟಿಟ್ಟು ಕರ್ಕಿ ಇಟ್ಟಲ್ಲ, ಇಟ್ಟಿಟ್ಟು ಕರ್ಕಿನೂ ಬೆಳೆದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಷ್ಟಲ್ಲ, ಹುಳ ಹುಪ್ಪಡಿ ಅಂತೂ ಮೊದ್ಲೇ ಇಲ್ಲ. ಯಾಕಂದ್ರ ನಮ್ಮ ಹೊಲ ಮೊನ್ನರೆ ಕುಂಟಿ ಹೊಡ್ಸಿ ಸ್ವಚ್ಛ ಮಾಡ್ಸಿವಿ.
ಹಂಗಂತ ಎಣ್ಣೆ ಬೇಡ ಅಂದೇನು?
ಹಾ, ಬೇಡ.
ಹಂಗಾದ್ರ ಮತ್ತೆ ಗೊಬ್ಬರ ಬೇಕಲ್ಲ, ಗೊಬ್ಬರ ಏನ್ ಹಿಂದಿನ ಕರೆ ಗೊಬ್ಬರ ಬೇಕಾ, ಏನ್ ಮುಂದಿನ ಬಿಳೆ ಗೊಬ್ಬರ ಬೇಕಾ, ಯಾವ್ದು ಹೇಳಿ ಕೊಟ್ಟು ಬಿಡ್ತೀನಿ.
ಏ ಮಬ್ಬ ಹಳೆ ಮಬ್ಬ ಅಲ್ಲ, ಏನದು ಹಿಂದಿಂದ ಕರಿ ಗೊಬ್ಬರ ಮುಂದಿಂದ ಬಿಳಿ ಗೊಬ್ಬರ ಅನ್ನೋದು ಸ್ವಲ್ಪ ತಿಳಿಸರ್ ಹೇಳ.
ಏ ಸಂಗಿ, ಈ ತಾಳ ಹೇಳುವ ಮಾತಿನಾಗ ಒಂದು ಅರ್ಥ ಇರ್ತದ.
ಹಾ ಹಾ, ಏನು?
ಅದೇನಪ್ಪಾ ಅಂತಂದ್ರೆ, ಹಿಂದಿನ ಕರೆ ಗೊಬ್ಬರ ಅಂದ್ರೆ ಮೊದಲು ಮೊದಲು ನಮ್ಮ ಹಿರಿಯರು ಹಾಕ್ತಿದಾರಲ್ಲ ತಿಪ್ಪೆ ಗೊಬ್ಬರ ಅದು. ಈಗಿನ ಬಿಳೆ ಗೊಬ್ಬರ ಅಂತಂದ್ರೆ ಯೌವನದ ಹುಡುಗರು ಎಲ್ಲವಂತಲ್ಲೇ ಬಿಟ್ಟು ಬಂದಿರ್ತಾರ, ಅವ್ರ ಕಾಯಿಸಿದ್ರೆ ಬಿಡ್ತಿರ್ತಾರ.
ಹಾ
ಬಿಳೆ ಗೊಬ್ಬರ ಅಂದ್ರೆ ಯೂರಿಯಾ ಮಸಾಲಿ ಅಂತ ಬೇಕಂದ್ರೆ ಕೊಟ್ಟು ಬಿಡ್ತೀನಿ ನೋಡು.
ಹಾ ಹಾ ಹಾ. ಏ ಮಾನಗೇಡಿ ಅಲ್ಲ, ನೇರವಾಗಿ ತಿಪ್ಪಿ ಗೊಬ್ಬರ ಯೂರಿಯಾ ಗೊಬ್ಬರ ಅಂತ ಹೇಳೋದ್ ಬಿಟ್ಟು ಸುಮ್ಮನ ಕೌಸ್ನಾಗಿಟ್ಟು ಬಡಕತ್ತೀಯಲ್ವ ನಿಮ್ಮ ಮೌನ. ಅಲ್ಲ, ನಮಗೆ ಯಾವ ಗೊಬ್ಬರನೂ ಬೇಡ
ಹಾ, ಬೇಡ ಅಂತ ಗೊಬ್ಬರನು ಬೇಡ ಅಂತ, ಎಣ್ಣೆನೂ ಬೇಡ ಅಂದಿ.
ಬೇಡ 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 ಮಾರಾಯ.
ಮತ್ತ
ಏನ್ ನಾ ಕಾಣ್ಲಾರ್ದ ಎಣ್ಣೆ ನಿಂದು?
ಇನ್ನು ಮೂರ್ ಅದಾವು, ಕೊಡಂದ್ರ ಕೊಡ್ತೀನಿ ನೋಡು.
ಏನು? ಏ ಬಿಕನಾಸು, ಏನು ಮೂರು ಕೊಡೋ ನೀನು?
ನೋಡು, ಎಣ್ಣೆನೂ ಬೇಡ ಅಂತ ಹೇಳ್ತಿ, ಗೊಬ್ಬರನೂ ಬೇಡ ಅಂತ ಹೇಳ್ತಿದಿ, ಹೆಂಗ ಹೊಲ ಹಸ್ಸ ಮಾಡ್ಕೊಂಡ್ ಕುಂತೀನಿ ಅಂತ ಹೇಳ್ತಿದಿ.
ಹಾ,
ಮತ್ತ ಹಂಗಾದ್ರ ಬೀಜ ಕೊಟ್ಟು ಬಿಡ್ತೀನಿ ನಂದು. ಒಂದು ಸಾರಿ ನನ್ನ ಬೀಜ ನಿನ್ನ ಒಳಗ್ ನಾಟ್ಸಿ ಅಂತ ಇಟ್ಕೋ.
ಏನ
ಬೀಜ
ಎಲ್ಲಿ
ನಿನ್ನ ಒಳಗೆ ಹೊಲದೊಳಗ
ಒಳಗಂದ್ರ? ಹಾ, ಹಂಗ ನಮ್ಮವನ ಕಿಸ್ಬಾಯಿ ಒಳಗ ಒಳಗಂತ ಒತ್ತಿ ಒತ್ತಿ ಹೇಳಾಕತ್ತಿ, ಮತ್ ಮಂದಿ ಬೇರೆ ತಿಳ್ಕೊತಾರ.
ಹೊಲದೊಳಗಂತ ಅರ್ಥನ ಆಗಿರ್ತಲ್ಲ ಮತ್ತೆ. ಆದ್ರೆ ಒಂದ್ ಸಾರಿ ನನ್ನ ಬೀಜ ಹಚ್ಕೊಂಡೆ ಅಂತ ಇಟ್ಕೋ, ಒಂದೇ ಸಾರಿಗೆ ಮೂರು ಗಂಡಿನಂತ ಮೂರು ಬೆಳೆ ಕಿತ್ತಿ ಬರ್ತಾವ ನೋಡು.
ಹಾ ಹ್ಮ್ ಹಾ, ಎಲ್ಲಿ ಒಂದೇ ಸರಿಗೆ? ಹ್ಮ್. ಅಲ್ಲ, ಮಾರಾಯ, ನಾನೇನಾರ ನಿನ್ನ ಬೀಜ ತಗೊಂಡು ನಮ್ಮ ಹೊಲ್ದಾಗ ಬಿತ್ತಿದ್ರ ಫಸಲ್ ತೆಗ್ಯಾಕ್ ಹೋಗಿ ನಮ್ಮ ಅಪ್ಪ ಉಸುಲು ಸಿಕ್ಕಂಗ ಒದ್ದು ಬಿಡ್ತಾನ ನೋಡು.